ಜೀವನದಾಗ ತಂದೆ ಎಷ್ಟ್ ಮುಖ್ಯ ಆಗಿರ್ತಾರಣ್ಣ ಪ್ರತಿಯೊಬ್ಬರಿಗೂ, ಅದನ್ನ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಹೆಂಗ್ ಮಾಡ್ತಾರಣ್ಣ? ಯಾರ್ ಮಾಡ್ತಾರಣ್ಣ ಎಕ್ಸ್ಪ್ಲೇನ್?
ಎಕ್ಸ್ಪ್ಲೇನ್ ಮಾಡ್ಬೇಕನ್ನೋದಂತದ್ ಏನಿಲ್ಲ ಅಣ್ಣ, ಎಷ್ಟ್ ಹೇಳ್ರು ಕಮ್ಮಿನ. ಆದ್ರ ಅವ್ರ ಯಾ ಹೀರೋ ಈ ಹೀರೋ ಅನ್ನೋ ಬದ್ಲಿ ಅವ್ರ ದೊಡ್ಡ ಹೀರೋ ಇದ್ದಂಗ. ಅವ್ರಿದ್ರನ ಎಲ್ಲಾ ನಡಿತೈತಿ, ಅವ್ರಿಂದನ ನಾವ್ ಮುಂದ್ ಆಗೋದಿರ್ತೈತಿ.
ಅಣ್ಣ, ಜೀವನದಾಗ ಪ್ರತಿಯೊಬ್ಬರಿಗೂ ತಂದೆ ಎಷ್ಟ್ ಮುಖ್ಯ ಆಗ್ತಾರಣ್ಣ, ಆಮೇಲೆ ಅವ್ರ ಇಲ್ದ ಜೀವನ ಹೆಂಗಿರುತ್ತ?
ಈಗ ನಮ್ಮ ಮನ್ಯಾಗ ನಮ್ ತಂದೆನದಾರ ಅಂದ್ರ, ಈಗ ನಮ್ಮ ಮನ್ಯಾಗ ನಮ್ ತಂದೆ ಅವ್ರ ಎಲ್ಲಾ ಮಾಡ್ಕೋತಾರ ಅಂತೇಳಿ ನಾವ್ ಇಲ್ಲಿ ಫ್ರೀ ಆಗಿರ್ತೇವಣ್ಣ. ಈಗ ಅವ್ರ ಏನ್ಯಾಕ್ ಮಾಡ್ಲಿ, ಅವ್ರ ಎಲ್ಲಾ ಜವಾಬ್ದಾರಿ ಅವ್ರಿಗೆ ಇರ್ತೈತನ. ಎಲ್ಲಾ ರೊಕ್ಕ ಹಾಕುದು ತೆಗಿದು ಹೊಲ್ಮನಿದ್ ಎಲ್ಲಾ ಮಾಡ್ತಿರ್ತಾರಣ್ಣ. ಈಗ ಎಲ್ಲಾ ಅವ್ರ ಮಾಡ್ತಿರ್ತಾರು. ಈಗೇನ ನಾವ್ ತಂದ್ ನಮ್ ತಂದೆದ ತಂದೆಯವ್ರದಾರ ಅಂತೇಳಿ ನಾವು ವಾಂಡ್ರ ಮನಾ ಒಣ ತಿರ್ಗಾಡುದು. ಮತ್ತ್ ಈಗ ನಮ್ದ್ ನಾವ್ ಕಂಪ್ಯೂಟರ್ ಅಂತ ಹೇಳ್ತೀವಿ, ಆ ಕಡೆ ಟ್ರಿಪ್ ಹೋಕ್ಕಿವಿ, ಈ ಕಡೆ ಟ್ರಿಪ್ ಹೋಕ್ಕಿವಿ, ಕಾಲೇಜ್ ಬರ್ತೀವಿ. ಏನ ಮನ್ಯಾಗ ತಂದೆದಾರ ಅಂತೇಳಿ ನಾವ್ ಇಲ್ಲಿ ಎಲ್ಲಾ ಫ್ರೀ ಆಗಿ ತಿರ್ಗಾಡ್ತೀವನ. ಅದ ನಮ್ ದೋಸ್ತರ ಒಳಗ ಒಬ್ಬರು ತಂದೆಯವ್ರ ಸ್ಕ್ರ್ಯಾಪ್ ಅದವ್ರದಾರು, ಒಳಗ ಒಬ್ಬವ್ರ ತಂದೆ ತೀರ್ಕೊಂಡವ್ರದಾರು. ಅವ್ರ ಪರಿಸ್ಥಿತಿನೂ ನಾವ್ ನೋಡಿದವನ. ಯಾಕಂದ್ರ ಅವ್ರ ನಮ್ ಜೋಡಿ ಟೈಮ್ ಕೊಡಾಕ ಟೈಮ್ ಇರಲ್ಲನ. ಯಾಕಂದ್ರ ಅವ್ರ ತಂದೆ ಮಾಡೋ ಕೆಲ್ಸ ಎಲ್ಲ ಇವ್ರ ಮಾಡೋದಿರ್ತೈತನ. ಅದಕ್ಕಾಗಿ ಅವ್ರಿಗೆ ಒಟ್ಟ ಸಮಯ ಇರಲ್ಲನ. ತಂದೆ ಬಾಳ ಮುಖ್ಯನ ನಮಗ, ಬ್ಯಾಕ್ ಬೋನ್ ಇದ್ದಂಗನ ಅವ್ರ ತಂದೆಯವ್ರ.
ಓಕೆ.
ನಮ್ ಜೀವಕ್ಕಿಂತ ಅವ್ರ ನಮ್ ಮುಖ್ಯ.
ನಮ್ ಜೀವಕ್ಕಿಂತ ಅವರೇ ಮುಖ್ಯ.
ಅವ್ರ
ಇನ್ನೂ ಎಕ್ಸ್ಪ್ಲೇನ್ ಮಾಡಿ ಹೇಳೋದಾದ್ರಕ್ಕ?
ಅವ್ರಿಗೆ ಏನಾದ್ರು ಬೇಕಾದ್ ನಮ್ ಜೀವ ಕೊಡೋಕು ನಾವ್ ರೆಡಿ ಇರ್ತೀವಿ.
ತಂದೆ ಎಷ್ಟ್ ಮುಖ್ಯ ಆಗ್ತಾರಣ್ಣ?
ಭಾಳ ಎಲ್ಲಾರ್ಗಿಂತ ಮೇನ್ ಮುಖ್ಯ.
ಎಲ್ಲಾರ್ಕಿಂತ ಅವರ ಮುಖ್ಯ ಆಗ್ತಾರೆ. ಅವ್ರ ಇವು ಎಕ್ಸ್ಪ್ಲೇನ್ ಮಾಡೋದ ಅವ್ರ ಬಗ್ಗೆ ಒಂದೆರಡು ಮಾತ.
ಅಂದ್ರ ಊರಿಗೆ ಹಿರಿಯ ಹೆಂಗ ನಾನು ಹಂಗ ಮನಿಗೆ ಅಪ್ಪ.
ಬೇಕಣ್ಣ. ಓಕೆ ಅಣ್ಣ, thanks ಅಣ್ಣ.